ಮೂರ್ ವರ್ಷ ಆತಕಿನ್ ಲವ್ ಮಾಡಾಕೈತಿ. ಈಗ ಹೇಳತ್ತೀನಿ ನಿನ್ನ ಮುಂದೆ ಮುಂದಿನ.
ಈಗ ಮೈಕನ್ನು ನಮ್ಮ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಲಪಂಗ್ ರಾಜವನವ್ರ ಕೈಯಾಕೆ ಕೊಡ್ತಾ ಇದ್ದೀವಿ.
ಎಬ್ಸಾತ್ ಅಂತಾನ. ಆ ಜಗತ್ತಿಗೆ ಏನ್ ಹತ್ತೈತ್ ಥಂಡ್ಯಾಗ ನಿನಗೇನ್ ಹತ್ತೈತ್ ನೋಡು. ಹಾ, ಏನ್ ಎಬ್ಸಾವ ಯಪ್ಪ. ಒಂದ್ ಐದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ನಿಮಿಷ. ನಿಮ್ಮ ಕಾಲು ಬೀಳಂದ್ರ ಬರ್ತೇನೆ, ಸ್ವಲ್ಪ ಹಿಂದೆ ಸೇರ್ ಬೇರೆ ಬೇರೆ ಬಾಯಪ್ಪ. ಇನ್ನ ಆಗೋದ ಹೋಗೋದೈತಿ. ಎಲ್ಲೇರ್ ಕರೆಂಟ್ ಹಿಡ್ದು ಬೆಳಿಗ್ಗೆ ಸ್ಟೇಟಸ್ ಹಾಕಾರ ಬಾ ನಿಂದ. ಈ ಕಡೆ ಬಾ, ಬಾರೋ ನನ್ನ ರಾಜ, ಬಾ ಈ ಕಡೆ ಬಾ. ಎಲ್ಲಿ ಬ್ಯಾಡ ಬಾಯಪ್ಪ. ಡ್ಯಾನ್ಸರ್ಗಳು ಬಂದಾಗ ಏನಾರ ಮಾಡಿದಾಗ ಏನ ಹಾಕಾವ್ ಗದ್ಲ. ಇಲ್ಲಲ್ಲ, ಕೈ ಕಟ್, ಹಿಂಗ್ ಕೈ ಕಟ್. ಒಟ್ಟ ಅಳಿಗಾಡ್ಬೇಡ. ಮುಂದೆ ನೋಡ ಇಲ್ಲಿ ಅಟ್ಟ. ಇಲ್ಲಿ ನಿಮಗೆ ಏನಾರ ಮೈಸ್ಕಿರಿಗೆ ಅನ್ಕೋಬೋದು, ಭಾಳ ಅನಾಹುತ ಆಕಾವ್ ಕಾರ್ಯಕ್ರಮ ಮಾತು. ಮುಂದೆ ನೋಡಕ್ಕೆ ಕರಿ ಇವು ಎಲ್ಲ ಜಡ ಹಿಡಿತಾವ ತಳತ. ಆರಾಮಿರ ಎಲ್ಲಾರು? ಮ್ಯಾಳ ಫುಲ್ ಕುಡಿಯೈತಿ ಕರೆ. ಏನ್ ಮಾಡೋದು ಮಮ್ಮ, ಥಂಡಿ ಐತಿ. ಹಾ, ಅಕ್ಕಾರ ಆರಾಮ್ರಿ? ಊಟ ಮಾಡಿ ಊಟ ಮಾಡಿ ಅಳಿಗಾಡ್ಬೇಡ. ಕಾರ್ಯಕ್ರಮ ಮುಗಿ ಮಟ. ಹಾ, ಹಿಂದೆ ಹಿಂದೆ ಬರ್ತಂಗಪ್ಪ, ಏನ್ ಗೊತ್ತಾಗತ್ತು ಎಲ್ಲೆಲ್ಲಿದ್ರಿ ಏನದ. ಸೊ ಹೆಂಗೈತಿ ಮಮ್ಮ, ಆರಾಮಣ್ಣ? ಈಗ ಸ್ವಲ್ಪ ಥಂಡಿ ನೆಲ ಜುನುಗುಡ್ಸ್ತೈತಿ. ಹಂಗು ಹಿಂಗು ಅಡ್ಜಸ್ಟ್ ಮಾಡ್ಕೊಂಡ ಮೂರ್ ನಾಲ್ಕು ತಾಸು ಕಾರ್ಯಕ್ರಮ. ಸುತ್ತಿಳಿ ಸುತ್ತಿಳಿ ಪಟ್ಟಾಗ ರೊಕ್ಕಿಲ್ಲ ಹುಲಿ. ಆ ಪಟ್ಟಾನ ಅಂತಾವ್ ಬಂದಾವ, ಇನ್ನೇನ್ ತಗೋ ತೋರ್ಸಿನ ಕರಿ. ಹೆಣ್ಮಕ್ಳು ಅದ ಬಾಯ ಸುದ್ದಿಲ್ಲ ಗಪ್ಪ ಅಪ್ಪ ನಂದಾಟ. ಏನಾರ ಅಂದಗಿಂದು ಬೇಕಾರೆ ಆಮೇಲೆ ಕಾರ್ಯಕ್ರಮಕ್ಕೆ ದಂಡಿಗೆ ವಾದ ಏನೇ ತೋರ್ಸನ ಆಟ. ನೀ ಏನ್ ತಿಳಿದಿ ಚಿನಿಗೆ ಅವ ಏನ್ ಮಾಡಾಕ್ ಬರ್ದು? ಏನ್ ಏನಾರ ಬಂದವ್ರ ಪ್ಯಾಂಟ್ ನಾ ಅಲ್ಲಿ ಅಂಗಡಿಯಾಗ ಹೋಗಿ ಇದೇ ನೋಮಮ್ಮ ನಗ್ತಾರ ನಮ್ಮ ಮಂದಿ. ಏ ಮಾಮ ಪ್ಯಾಷನ್ ಐತ್ ಹೋಗಿನಿ ಅಂತಂದ ಹಿಂಗ್ ಕೈಟ್ ಹಿಂಗ್ ಬಿಡುದತ್ತ ಅದ್. ಇನ್ನ ನೋಡಕ್ಕೆ ತಿಳಿನ ಜಗತ್ ಬೇರೆ ಐತಿ. ಎಲ್ಲಿ ಜ್ಯೋತಿ ಏನೇ ನೋಡು, ಇನ್ನ ದೇವ್ರ ಬಲ್ಲ. ಏ ಮಾಡಾಕ್ ಬದಲ್ ಹಬರೇರ್ ಕಾಲ್ ಐತಿ. ಕಾರ್ಯಕ್ರಮ ಚಾಲು ಆಗಿ ಶ್ರೀಕಾಂತನ ಎಲ್ಲಿ ಅದು ಮಾಲಕ್ರ ಎಲ್ಲಿದ್ರಿ ಏನ್ ಒಟ್ಟು?
ಬ್ಯಾಡಗಪ್ಪ ಬ್ಯಾಡಗಪ್ಪ, ಒಳ್ಳೆ ಏನಾರ ಅಂದಗಪ್ಪ. ಒಂದ್ ಅರ್ಧ ತಾಸು ತಾಸು ಆದ ನಾನು ಚೆನ್ನಾಗಿ. ಹಾ, ಇನ್ನೊಂದ್ ಎರಡ್ ತಾಸು ಕಾರ್ಯಕ್ರಮ ಐತಿ ಮಮ್ಮ ಊರಾಗ ಗೈಚ್ ಇದ ಮ್ಯಾಳ ಹಿಂಗ ಕಾರ್ಯಕ್ರಮ ಮುಗಿಯೋ ತನಕ ಇರ್ಬೇಕ. ಮತ್ ಏನ್ ಆಕೈತಿ, ಒಂದೊಂದ್ ಕಾರ್ಯಕ್ರಮ ಹೋದಾಗ ಸ್ಟಾರ್ಟಿಂಗ್ ಅಟ್ ಹುರುಪ್ ಇರ್ತೈತಿ, ಆಮೇಲೆ ಸಣ್ಣ ಹಂಗೆ ಲಗ ಹೋಗಿತ್ತಾವ ಹಿಂಗ. ಹಂಗೆಲ್ಲ ನೀವು ಲಗ ಒಗ್ಯಾಕತ್ರ ನಾವ ಕ ಇಲ್ಲಿ ಡಬ್ ಬೀಳೋದಾಕೈತಿ. ಸೊ ಹಂಗ ಮಾಡಬೇಡ್ರಿ. ಇದೇನು ಹುರುಪಿಗೆ ಏನು ಪೈಲಾಕ ಐತಿ ಹಿಂಗ ಲಾಸ್ಟ್ ಮಟ್ಟ ಇರ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಎಷ್ಟು ಹುರುಪ್ಲೆ ಇರ್ತೀರಿ ಅಷ್ಟು ನಮ್ಮ ಕಲಾವಿದರಿಗೆಲ್ಲ ಹಾಡ ಹಾಡಾಕ ಕಾಮಿಡಿ ಮಾಡಾಕ ಒಂದು ಮಜಾ ಬರ್ತೈತಿ. ಸೊ the ಹಿರಿಯರೆಲ್ಲ ಕೂಡಿಸಿ ಊರಾಗ ಒಂದ್ ದೊಡ್ಡ ಕಾರ್ಯಕ್ರಮ ಇಟ್ಟಿರ್ತಾರ. ಅದ ಕಾರ್ಯಕ್ರಮ ಇಟ್ಟಾಗ ನಾವು ಇದ ಈ ಮ್ಯಾಳ ಒಂದ್ ಸ್ವಲ್ಪ ಹೆಂಗ್ ಇರ್ತೈತಿ ಅಂದ್ರ ಲೆಕ್ಕ ಬ್ಯಾರೆ ಇರ್ತಾವ. ನಮ್ಮ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ನಾವು ನೋಡ್ತಿರ್ತೇವು. ಹಾಡ ಹಾಡ್ತ್ನ್ಯಾಗ ಡ್ಯಾನ್ಸ್ ಗಿನ್ಸ್ ಮಾಡ್ತ್ನ್ಯಾಗ ಏನಾಕತಿ, ಹುಡುಗರು ನಮ್ಮ ಒಟ್ಟೆ ಹಿಂಗ ಮಾಡುತ್ನ್ಯಾಗ ಯಾರಿಗಾರ ಮೊಣಕಾಲು ಬಿಡ್ತು ಕಾಲು ಬಿಡ್ತಂದ್ರ ಅಲ್ಲಿ ತಿಂಡಿ ಚಾಲು, ನೀ ಏನ್ ಡಾಣ ನೀ ಏನ್ ದಾದಾ, ಇವೆಲ್ಲ ಗುದ್ದಾಡ್ದಾಗ ಹೆಣ್ಮಕ್ಳು ನಮ್ಗೆ ಬೇಕೋತ್ ಮನಿಗೆ ಹೋಗ್ಬಿಡ್ತಾವ. ಹಂಗ ಮಾಡಾಕ್ ಹೋಗ್ಬೇಡ್ರಿ. ನಮ್ಮ ಊರ್ ಮರ್ಯಾದೆ ಹಂಗ, ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ಇರುತ್ತೆ. ಸೊ ಕಾರ್ಯಕ್ರಮ ಇಟ್ಟಾರ ಯಾರ್ಯಾರು ದುಗ್ಸಾಡ್ರ ಪಕ್ಷಾಡ್ರ ಕುಂಡ್ರ ಕಡೆ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಎಲ್ಲ ನಮ್ಮ ಅಣ್ಣ ತಮ್ಮ ಅಂತೇಳಿ ಜಗತ್ ರನಾಗೋಡ್ರ. ಆ ಜಾನಪದ ಯಾರ್ಯಾರು ಕೇಳ್ರಿ ಈಗ? ಆ ಬಾಳು ಮಾಮ ಏನ್ ಹಾಡಿದಲ್ಲ ಬಂದ? ಆ ಬಂದ ಹಾಡ್ಯಾನು ಹಾಡ್ತಂಗ ಅದಕ್ಕ ಬಂದು ಮತ್ತೆ ಇಲ್ಲಿ ಎದಕ್ ಬಂದು ಅಂದಿ ನಾವು ಹಾಡ ಹಾಡಾಕ ಇದಕ್ಕ ಬಂದು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚ.
ಏನ್ ಹತ್ತೈತಿ ನಿನಗ? ನಿನಗ ಬರ್ತಾ ಬರ್ತಾ ಹರೆ ಬರಾಕೈತಿ ಹೇಳಪ್ಪ. ಆ ಕಮಿಟಿ ಅವ್ರ ಅವ್ನ್ ಚಾ ಅದು ಕೊಟ್ಟು ಮಲಸ್ರಿ ಎಲ್ಲಾರ. ಅವ್ನ ನಾ ಎಲ್ಲಾರ ಆಪರೇಟ್ ಮಾಡ್ತೀನಿ ಎದ್ದೋಗ. ಏಯ್ ನೀ ಏನ್ ಮಾತಾಡ್ತಾನ, ಏನ್ ಹಚ್ಚತಿ, ನಿನಗೇನ್ ಅರುಗಿರಿ ಏನ್ ಅರುಗಿರಿ ತೆಪ್ಪಿತ್ ಹೋಗಿ ನಿನಗ. ಹಿಂಗ್ ಮಾಡ್ತಾನ್ರ ಅವ ಏನ್ ಕೇನಾರ ಹಚ್ಚಿ ಬಿಡ್ತಾನು. ಬ್ಯಾಡ ಅವೆಲ್ಲ ಬ್ಯಾಡ ಮಮ್ಮ. ಸೊ ಜಾನಪದ ಬಾಳುವನ ಇಲ್ಲಿ ಒಳಗ್ ಕೂತಿ ಕೇಳಿನ ಹಾಡ ಹಾಡಿ ಚಂದ ಹಾಡಿದ ಎರಡ ವರ್ಷದಾಗ. ಮತ್ ನಾವ್ ಯಾವಾಗ ಬೆಳಿದಪ್ಪ? ನಂದು ಬಿಡು, ಇಲ್ಲ ನಾ ಹಂಗ ಹೇಳತ್ತಿಲ್ಲ, ನೀ ಬೇರೆ ತಿಳ್ಕೊಂಡು ಹೋಗೋಣ. ಅವ್ನು ಏನ್ ಮಾಡುದ? ಇಲ್ಲ ಕ್ರಿಯೇಷನ್ದಾಗ ಅವ ಇವ ಇವ ಸಣ್ಣ ಸಣ್ಣ ರೀಲ್ಸ್ಗಳು ಬಿಟ್ಟಿರ್ತಾರೋ ಅದನ್ನ ಹೇಳ್ತಂತ ಹೇಳಿ ಹೇಳಲಿಕ್ಕ ಚಪ್ಪಲೆ ಬಿಡಿ ನಾನು. ಅದನ್ನ ಹೇಳಿ ಹೋಗ್ಲಿಕ್ಕ ನಿನ್ನ ಚಪ್ಪಲ ನನ್ನ ತಲಿ ಹೋಗವ್ ನಾವು ನಿಲ್ಲ ಅಟ್ಟ ಸಮಾಧಾನ ತಗೋ. ಸೊ ಕ್ರಿಯೇಷನ್ದಾರ ಅವ್ರ ಇವ್ರ ಹಾಡ ಹಚ್ಚಿರ್ತಾರ, ಹುಡುಗರು ಸ್ಟೇಟಸ್ ಹಚ್ಚಿರ್ತಾರ ನೋಡ್ಬೇಕು. ಎರಡು ವರ್ಷದಾಗ ಬೆಳೆದನ ಇಲ್ಲಿಗೆ ಬಂದ ಇಪ್ಪತ್ತು ಇಪ್ಪತ್ತು ಮೂವತ್ತು ಮಿಲಿಯನ್ ಸಾಂಗ್ ಹೊಂಟಾವ ಬಾಳ. ನಾವು ಇಲ್ಲಿ ಮಟ್ಟ ಬರ್ಬೇಕಾರ ಅವನ ಪರಿಸ್ಥಿತಿ ಒಳಗಿಂದ ಎಲ್ಲ ಏನ್ ಚೈಟಿ ಪೈಟಿ ಹರಿರ್ತಾವು.
ಅದು ನಮ್ಮ ಕಲಾವಿದ್ರ ಗೊತ್ತ, ಪ್ರತಿಯೊಬ್ಬ ಕಲಾವಿದನ ಹಿಂದೊಂದು ದೊಡ್ಡ ಕತಿ ಇರ್ತೈತಿ ಮಾಮ ಅವ್ರ. ಸ್ವಾಟ್ನ್ಯಾಗ ನಮ್ಮ ಕಡೆ ಅಲ್ಲೇ ಡ್ರಾ ಅಲ್ಲೇ ಬೊಮ್ಮನ ಫೋನ್ ಎಬ್ಸಂಗಿಲ್ಲ ಸುಳಿ ಮಗ ಅವ. ಮೈಂಡ್ ಸೆಲ್ಫಿ ಕೇಳಿ ಕೊಡ್ಲಿಲ್ಲ ಸುಳಿ ಮಗ ಅವ. ಸಮಯ ಸಂದರ್ಭ ಹಂಗಿರ್ತಾವ ಮಾಮ ಗೌಡ್ರ, ನೋಡಿರಂಗಿಲ್ಲ ಮಾತಾಡಿರಂಗಿಲ್ಲ. ಒಂದ್ಸಲ ಗದ್ದಲ್ದಾಗ ಜಕ್ಕೊಂದೋಗಿರ್ತೋ ಕರೆ ಬೇಗಳೆ ಅಂತ ಮಂದಿ. ಮೈನ್ ಇನ್ಸ್ಟಾಗ್ರಾಮದಾಗ ಎರಡು ಸೋಯ್ ಕೋ ಸುಳಿ ಮಗನ ಅಂತ ಮೆಸೇಜ್ ಮಾಡ್ಯಾನ ಸೀದಾ. ಯಾಕೆ ಫೋನ್ ಮೈನ್ ಕಾರ್ಯಕ್ರಮದಾಗ ಶೂಟಿಂಗ್ ಆತಿತ್ತು ಫೋಟೋ ತಕೊ, ನಾನು ನೀನು ನೋಡಿ ಅಲ್ವ ಅಣ್ಣ, ಮತ್ತೆ ಕನ್ನಾಗ ಏನ್ ಹಾಕೊಂಡಿ ಅಂತ ಕೇಳ್ತಾನ. ಮತ್ತೆ ಹಿಂಗ ಆಕಾವ ಏನ್ ಏನಾರ ಆಗಿರ್ತಾವ. ಸೊ ಈಗ ಬಾಳು ಅನ್ನೋದೊಂದು ಹಾಡ ನೀವು ಪದೇ ಪದೇ ಕೇಳಿ, ಎರಡ ವರ್ಷದಾಗ ಬೆಳೆದನ ಹಂಗ ಬೆಳೆದಿಲ್ಲ, ಅದ್ರ ಬಳಕ ಕಷ್ಟಪಟ್ಟಿರ್ತಾರ. ಕುಂಡ್ರ ನಾಟ ಅಲ್ಲಿ ಬಗಲ ತೊಂದ್ ಕುಂಡ್ರ ಅವಂಗ ಕುಂಡ್ರ ಕುಂಡ್ರ ಜಗ್ಗ ಬೇಡ ಅದ್ನ. ಅವು ಬಿದ್ದು ಅಂದ್ರ ಚಟ್ನಿನ ಹಾಕೋಯಪ್ಪ ನಾವು ತಳಕೊಂಡ್ರೆ ಹುಲಿ ಎಲ್ಲಿ ನೋಡ್ತಾನೋ ಎಲ್ಲಿ ನಗತಾನೋ.
ಬಂದಳ ಬಂದದ ಬೋರಂಗಿ ನಾಟಕ ಮಾಡಕ ನಮನಿಂಗಿ.
ಅಂತೂ ನಾನು ಬೋರಿಂಗ್ ಒಳ್ಳೆ. ಆ ಸೊ ಸಾಂಗ್ ಬಗ್ಗೆ ಹೇಳತ್ತೀನಿ ಭಾಳ ನನ್ನ ಸಾಂಗ್ ಬಗ್ಗೆ. ಸ್ಟೇಟಸ್ ಇಟ್ಟಿರ್ತಾರ ನೋಡ್ಬೇಕ ನಮ್ಮ ತಿಂಡಿಲಿ ಹುಡುಗರ. ಅದು ವಿಶೇಷವಾಗಿ ಎಂಥವ್ರು ಇಟ್ಟಿರ್ತಾರ ಅಂದ್ರ ಹೊರಗೆ ಹಾಕಿ ಎರಡು ವರ್ಷ ಆಗಿರ್ತೈತಿ ಮನ್ಯಾಗ ಅವ್ರನ್ನ. ಮನಿಗೆ ಬ್ಯಾಸರ, ಊರಿಗೆ ಬ್ಯಾಸರ, ಎದಕ್ಕೂ ಉಪಯೋಗ ಇಲ್ದ ಮಂದಿ ಎಲ್ಲ ಸ್ಟೇಟಸ್ ಎಂಥವ್ ಹಾಕ್ತಾರ ಗೊತ್ತ? ಆ ಬಟ್ ಹಂಗಲ್ಲ, ನಮ್ಮ ಸ್ಟೇಟಸು ಮಂದಿ ಹಾಕ್ಬೇಕು, ಹಂಗ ಬೆಳಿಬೇಕು ಮಮ್ಮ ಗೌಡ್ರ. ನಮ್ಮ ಊರ್ ಮರ್ಯಾದೆ, ನಮ್ಮ ಅವ್ವ ಅಪ್ಪನ ಮರ್ಯಾದೆ, ನಾವ್ ಎಲ್ಲಾರ ಕಬಡ್ಡಿ ಆಡೋನು, ಮಿಂಟ್ರಿಗೆ ಹೋಗೋನು, ಏನೋ ಊರ್ ಹೆಸರು ತಗೊಂತ ಟಾರ್ಗೆಟ್ಗಳು ತಲೆಯಾಗಿರ್ಲಿ. ವಿಶೇಷವಾಗಿ ನಮ್ಮ ಹುಡುಗರು ಎಲ್ಲಿ ಬರಿಗೆಟ್ಟಾವ ಅಂದ್ರೆ ಹುಡುಗಿಯಾರ ಬೆನ್ ಐತ್ ಸತ್ಯಾನಾಶ ಆಗ್ಯಾವ ಮಮ್ಮ ಗೌಡ್ರ. ಆ ಮೊದಲ ಒಂದ್ ನ್ಯಾಯ ಜಗಳ ಇತ್ತಂದ್ರ ಪಂಚಾಯತಿಗೆ ಹೋಗಿರ್ಕರಿ, ಬರೇ ಕಾ ತಲಿ ಮೇಲೆ ಕೈ ಇಟ್ರೆ ಹಾನಿ ಮಾಡ್ರಿ ಅನ್ಸ್ತೀರಿ. ಈಗ ಹುಡುಗಿಯರ್ ಹಾನಿ ಮಾಡ್ತಾರ ನೋಡ್ಬೇಕು. ಅವ್ವ ಅಪ್ಪ ಎದಕ್ ಕುಡ್ಸ್ಯಾರ ಆಮೇಲೆ ಅವ್ರಿಗೆ ಅವರು ಅವರು ರಾಡಿಗಳು ಮುಸಾಕ ಬಂಗಾರಿ ಅಪ್ಪನ ಹಾನಿ, ಬಂಗಾರಿ ಅವ್ವನ ಹಾನಿ. ಹಿಂಗಾಗಿ ಹಿರಿ ಮಂದಿ ಲಗುಟ್ಟು ಪ್ಯಾರಲೈಸ್ ಗಿರ್ಲೈಸ್ ಅದಕ್ಕೆ ಆಗತ್ತ ಇನ್ನಿ ಇದಕ್ಕ ಆಗತ್ತಾವ. ಅವ್ವ ಅಪ್ಪ ಹುಡ್ಸ್ಯಾರನ ಸುಳ್ಳು ಹಾನಿ ಮಾಡಕ್ಕಲ್ಲ. ಸೊ ಹುಡುಗಿಯಾರ ನಂಬಾಕ್ ಹೋಗ್ಬೇಡ್ರಿ, ಒಟ್ಟ ನಂಬಾಕ್ ಹೋಗ್ಬೇಡ್ರಿ. ಹಾ ನಿಮ್ಮ ಕಾಲು ಬತ್ತಿನ ಮೊಮ್ಮಗೋರ್ಯ, ಅದ ಲವ್ವ ಪ್ರೀತಿ ಒಂದ್ ಹರಿಯದ ವಯಸ್ಸು ಅನ್ಬೇಕು ಸೈಡ್ ಇರ್ತೈತಿ, ಇರ್ಲಿ ಅದ, ಅದಕ್ಕೆ ಇಂಪಾರ್ಟೆಂಟ್ ಕೊಡ್ಬೇಡ್ರಿ. ಮೊದಲು ಜೀವನದಾಗ ಗುರಿ ಹುಡುಕ್ಯಾಡ್ರಿ, ಯಾಕೆ ಸಿಕ್ಕರೆ ಸಿಗ್ತಾಕ ಮತ್ತೊಬ್ಬಕ್ಕೆ ಅವ್ನ ಅವನ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಸೊ ಜೀವನದಾಗ ಗುರಿ ಏನಾರು ಇಟ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮಾಮ ಅವ್ರ. ಯಾಕಪ್ಪ ಅಂದ್ರ ಮೊದ್ಲಿನ ಕಾಲ ಹೋತ್ರಿ, ಯಾಕಂದ್ರ ಕೈ ಕೈ ಹಿಡ್ದ ಕೊಡ್ಲಿ ಕುರ್ಪಿ ಹಾಡ್ಯಾಡ್ರಿ ಇವನ ಮಾಮನ ಬೇಕಂತ ನಿಲ್ಲುವಂತ ಹುಡುಗಿಯಾರ ಮೊದಲಿದ್ರು. ಈಗ ಹಂಗಿಲ್ಲ, ಹುಡುಗಿ ಅನ್ನ ತಮ್ಮ ಯಾವ ಒಂದು ಪಟ್ಟಾಲೆ ಬಡ್ದಂದ್ರ ಯವ್ವಾ ಎಲ್ಲ ನಿಮ್ ಮ್ಯಾಲ ಹಾಕಿ ನಿಮ್ಗ ಡಬ್ ಬಡ್ದು ಗಟ್ರದಾಗ ಹಾಕಿ ಬಿಟ್ಟು ಹೋಗ್ಬಿಡ್ತಾರು. ಸೊ ಜಾಸ್ತಿ ತಲಿ ಕೆಡ್ಸ್ಕೊಬೇಡ ಅಂತ ಹೇಳಕ್ ಇಷ್ಟಪಡ್ತನು. ಸೊ ಏನ್ ಕೇಳತ್ತಿದಿ ಮಮ್ಮ ನೀ? R C B R C B part one part two part three ಎಲ್ಲ ಎರಡ್ ಎರಡು ಮಿಲಿಯನ್ ಎರಡು ಯೂಟ್ಯೂಬ್ದಾಗ ಭಾಳ ಖುಷಿ ಆತ್ ಮಮ್ಮ ಗೋರ್ಯ. ಸೊ ಆತರ ಆ ಎಲ್ಲಿದ್ಯೋ ಕುಡ್ಸಾಲ್ಯಾ ಅಲ್ಲೇ ಹಿಂದ್ ಸರಿ
ಆದಿಲ್ ಶಾ ಗೊತ್ತನ್ರಿ?
ಒಂದ್ ನಾಲ್ಕು ಲೈನ್ ನಿನ್ ಸಂಬಂಧ ಹಾಡ್ಲೆ ಹಾಡ್ಲೆ. ಆ ಈಗ ಇಲ್ಲಿ ಗಂಡು ಮಕ್ಕಳು ಹೆಚ್ಚ ಅದಾರ, ಹೆಣ್ಮಕ್ಳು ಇಬ್ರು ಅದಾರ. ಅದೊಂದು ಮನಸ್ಸು ಕಸ್ ಅಂದಿರ್ಬೇಕು ನಿಮ್ಮದ ಅಲ್ಲ. ಅಲ್ಲಿಂದ ಹಿಡ್ದು ಇಲ್ಲಿ ಮಠ ಬರ್ರಿ ಗಂಡು ಮಕ್ಕಳ ಇಬ್ಬರೇ ಹೆಣ್ಣು ಮಕ್ಕಳ, ಆದ್ರೂ ಇಬ್ರು ಅನಾಹುತ ಅದಾರ, ತಲೆ ತಲೆ ಕೆಡ್ಸ್ಕೊಬ್ಯಾಡ್ರಿ. ಬಟ್ ಇದೊಂದು ಮಾತು ಹೇಳಿ ಬಿಡ್ತಾನೆ ನಾನು ನಮ್ಮ ಹುಡುಗರಿಗೆ. ಕಾರ್ಯಕ್ರಮ ಇಲ್ಲಿ ಇದ್ದಾಗ ಇವ್ರು ಬಂದಿರ್ತಾರ, ಇವ್ರ ಇಲ್ಲಿ ಹಾಡ ಹಾಡ್ತಾ ಮಾಡ್ತಾನಾಗ ಹಿಂಗ್ ಮಾಡ್ತಾರ ನಿಮ್ಗ. ಅದನ್ನ ನಿಮ್ಮ ಕಾಲು ಬಿದ್ದಿರ್ತನ ಸೀರಿಯಸ್ ತೋರಾಕ್ ಹೋಗ್ಬೇಡ್ರಿ. ದಿವಸ ಒಂದು ಸ್ಟೇಜ, ದಿವಸ ಒಂದು ಕಾರ್ಯಕ್ರಮ, ಅದು ಕಲಾವಿದರ ಲಕ್ಷಣ, ಪಬ್ಲಿಕ್ ಹುರುಪಿ ಹಬ್ಸೋದೊಂದು ಲಕ್ಷಣ ಇರ್ತೈತಿ. ಒಂದೊಂದು ಕಾರ್ಯಕ್ರಮದಾಗ ಏನಾಕೋ ನನಗೆ ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡಿರ್ತಾರ, ಮೈನ್ ನಿನ್ ಜೋಡಿ ಒಂದು ಸಿಂಗರ್ ಇದ್ರು ಮಮ್ಮ ನಂಬರ್ ಐತೆ ನಿಕ್ಕಿದ ಹಂಗಲ್ಲದ ಅವ್ರ ಅದ ಕಲಾ. ನೀವು ಎಲ್ಲರ ಯಾಕೆ ನನ್ನ ಕೈ ಮಾಡಿ ಹೇಳ್ತಾಳೆ ಬೆಳತನಕ ಚಡ್ಡಿ ಹರಿದು ಕೌಂದಿ ಹರ್ಕೊಂಡಿರಿ, ಹಂಗಿಲ್ಲ. ಮತ್ತೊಂದು ಮಾತು ಮತ್ತೊಂದು ಮಾತು ಏನಪ್ಪಾ ಅಂದ್ರ ಮತ್ತೊಂದು ಮಾತು ಏನಪ್ಪಾ ಅಂದ್ರ ನಾವ ಬಾಳುವನ್ನ ಗಾಡ್ಯಾಗ ಸೀದಾ ಬಂದ, ಅವ್ ತಾರ್ದಾಗ ಬಂದಾನ, ಹಸಿ ಕಾರ್ದಾಗ ಬೈನಿ, ನನ್ಗ ಸಣ್ಣ ಗಾಡಿ ಐತೆ ಅತ್ರಾಗ ಬೈನಿ. ಇವ್ರು ಸೀದಾ ನಾವು ಗಂಡ ಮಕ್ಳು ಹೆಂಗ ಸೀದಾ ಸ್ಟೇಜಿಗೆ ಬರ್ತು, ಯಾಕಂದ್ರ ನಾವು ಸಂಡಾಚೇರಿಯ ನೀರು ಗೊತ್ಕೊಂಡ್ ಸೀದಾ ಇತ್ತ ನಮ್ಮದ. ಈ ಗಿರಾಕಿ ಮೂರ್ ತಾಸು ಮುಂಚೆ ಬಂದಿರ್ತಾವ. ಯಾಕೆ ಹೇಳ ಮಮ್ಮ, ಎಷ್ಟು ಶಾಯ್ನ ಇದು, ಮೂರ್ ಕೈ ಬಡ್ಕೊಂಡಾಗ ಮುಸುಳಿ ಸುದ್ದ ಅದು. ಇಂಥ ಇಂಥವ್ ಅಂತೂ ನಾ ಇಟ್ಟು ಬರ್ಗೆಟ್ಟನು ಲೈಟ್ ಯಾನ ಮನಿ ಬಿಟ್ಟ ನೋಡಿ. ಆ ಲೈಟ್ ಗೆಟ್ಟ ಫುಲ್ ಮಿಂಚ್ತಾರ ಅವ್ರ. ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಬೆಳಿಗ್ಗೆ ಐದು ಗಂಟೆಗೆ ಇವ್ರು ನೋಡ್ರಿ ಓಡ್ಯಾಡ್ತೀರಿ ನೀವು ಹಂಗ. ಸೊ ಎಲ್ಲ ಚೈನಾ ಮಾಲ, ಚೈನಾ ಕಂಪನಿ ಜಗತ್ ನಡ್ದೈತಿ ಮಮ್ಮಗೋರ್ರೆ. So R C B part one ಪಾಠದಾಗ ಒಂದು ನಾಲ್ಕು ಲೈನ್ ಹಾ ಬರ್ದೀನಿ. ಮೈನ್ ಗಣೇಶ ಚತುರ್ಥಿದಾಗ ಎಲ್ಲ ಡಿ ಜೆ ಮಾಡಿ ಮಾಡಿ ಹಾಡ್ರಿ. ಅದನ್ನ ನಾಲ್ಕು ಲೈನ್ ನಿನ್ ಸಂಬಂಧ ಹುಲಿ.
ಬಂದಾನ ತಂಗಿ ಅಜ್ಜ.